ಆಗದಿದ್ದ ಮೇಲೆ ಅಷ್ಟೆಲ್ಲ ಕುಣಿಬಾರದು.
ಎಂತ ಮಾತಾಡ್ಲಿಕ್ಕೆ ಆಗದಿದ್ಮೇಲ?
ಅಲ್ಲ, ಹಾಗೆ ಕಾಣುತ್ತದೆ.
ಛೇ ಛೇ,
ಅಲ್ಲ, ಓಡಾಟ ಹೆಚ್ಚಾಯಿತು, ಮಾತು ಮೂಕವಾಯಿತು.
ಬಾಯಿ ಬಾಯಿ ಕಟ್ಟಿದ್ದೌದು.
ತ್ರಾಣ ಆಗಿ ಅಲ್ಲ, ತ್ರಾಸಾಗಿ ಅಲ್ಲ,
ಛೇ, ನೋಟದಿಂದ ಹಾಗಾದದ್ದು, ಬೆರಗಾಗಿ ಬೆಚ್ಚಿ ಬಿಟ್ಟೆ.
ಬೆರಗಾಗಿ. ಓ ಅಯ್ಯೋ,
ನೀ ಹೆಣ್ಣಲ್ವಾ?
ನನ್ನ ಅಪ್ಪ ಅಮ್ಮ ಹಾಗೆ ಕರೆದ್ರು.
ಹೆಣ್ಣು ಹೀಗೆ ಇರುವುದಲ್ವಾ?
ಅಯ್ಯೋ, ನೀವ್ಯಾವ ಲೋಕದಿಂದ ಇಳಿದು ಬಂದಿರೋ?
ಅಲ್ಲ, ನಮ್ಮದು ಎಲ್ಲ ಲೋಕವೂ ಹೌದು,
ಎಲ್ಲ ಲೋಕದಲ್ಲಿ ಹೆಣ್ಣು ಬೇರೆ ತರನಾಗಿ ಇರ್ತಾಳೆ, ಬೇರೆ ಬೇರೆ ತರನಾದ ಹೆಣ್ಣು ಮಕ್ಕಳು ಇರಬಹುದು.
ಹಾಗಲ್ಲ. ಸರಿಯಾಗಿ ಇಷ್ಟು ಸಮಯವೂ ಗಮನಿಸಿದ್ದಿಲ್ಲ. ಗಂಡು ಬೇರೆ ಅಲ್ಲ, ಹೆಣ್ಣು ಬೇರೆ ಅಲ್ಲ ಅಂತ ತಿಳ್ಕೊಂಡಿದ್ದೆ.
ಓಹ್,
ಎಲ್ಲವೂ ಒಂದೇ ಅಂತ ಭಾವಿಸಿದ್ದೆ.
ಅಷ್ಟು ಅವಧೂತತ್ವಕ್ಕೆ ಏರಿದವರು.
ಹೌದೌದೌದು.
ಹಾ
ಇದು ಮಣ್ಣಿನ ಹೆಂಟೆಯೂ ಒಂದೇ, ಬಂಗಾರವೂ ಒಂದೇ ಅಂತ ತಿಳಿದವನು, ಹಿಟ್ಟು ಒಂದೇ, ಬೂದಿಯೂ ಒಂದೇ ಅಂತ ತಿಳಿದವನು, ಪೂರ್ಣ ಚಂದಿರನೂ ಒಂದೇ, ಕಾವಲೇ ಇದ್ದ ದೋಸೆಯೂ ಒಂದೇ ಅಂತ ತಿಳಿದವನು.
ಹ್ಮ್ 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 ಅಯ್ಯೋ,
ಗಂಡಿನ ಹಾಗಲ್ಲ, ಉದ್ದ ಜಡೆ ಇರ್ತದಲ್ಲ ಹೆಣ್ಣಿಗೆ,
ಗಂಡು ಮಕ್ಕಳಿಗೆ ಹಾಗೆ ಶಿಖೆ ಇರುವುದು.
ಬಂದ್ರೆ ಇಷ್ಟೇ ಬರುವುದು.
ಹಾಗೇನಿಲ್ಲ, ಕೆಲವ್ರದ್ದು ಉದ್ದ ಬರ್ತದೆ, ಜಡೆ ಹಾಕುದಿಲ್ಲ ಅಷ್ಟೇ.
ಇದು ಕಾಲ ಗಂಟಿನವರೆಗೆ, ಕಾಲ ಗಂಟವರೆಗೆ ಬರ್ತದಪ್ಪ ಜಡೆ.
ತನ್ನ ಮಕ್ಕಳಿಗಾದ್ರೂ ಹಾಕುತ್ತಾರೆ ನಮ್ಮಲ್ಲಿ, ಅದಕ್ಕೆ ನಾಗವೇಣಿ ಅಂತ ಹೇಳುದು.
ಹೌದು, ಸುಳ್ಳಲ್ಲ, ಹಾಗೆ ಕರೆಯುವುದು ಒಳ್ಳೆಯದೇ ಅದು. ಈಗ ನಾನು ಯಾರು ಅಂತ ಗೊತ್ತಾಗ್ಲಿಲ್ಲಲ್ಲ.
ನೋಡಿದರೆ ಋಷಿವರರಂತೆ ಕಾಣುತ್ತಿದ್ದೀರಿ.
ಹೌದು, ನಾವು ಈ ಲೋಕಕ್ಕೆ ಸಂಬಂಧಪಟ್ಟವರಲ್ಲ.
ಬಳಿದುಕೊಂಡಂತಹ ಗೋಪಿ ಚಂದನ, ಧರಿಸಿಕೊಂಡಂತಹ ತುಳಸಿಯ ಮಾಲೆಗಳು, ತೊಟ್ಟ ಕಾಷಾಯ ವಸ್ತ್ರ, ಕೈಯಲ್ಲಿ ಹಿಡಿದಿರುವಂತಹ ತಾಳ, ಜೊತೆಯಲ್ಲಿ ಆ ಕಡೆಯಲ್ಲಿ ತಂಬೂರಿ.
ಹಾ, ಹೌದು ಹೌದು, ಹಾ ಹಾ, ತಂಬೂರಿ ಸೇರ್ತದೆ,
ಯಾವುದಕ್ಕೆ?
ಆ ಶ್ರುತಿಗೆ ನಿನ್ನ ಸ್ವರ ಸೇರ್ತದೆ. ಹಾ,
ಅಲ್ಲ, ಒಂದು ನಾವು ಸೇರಿಸಬೇಕು.
ಹೌದು. ಕೆಲವರು ಕಷ್ಟಪಟ್ಟು ಸೇರಿಸಿದ್ರು ಸೇರುವುದಿಲ್ಲ, ನಿನ್ನದು ಸುಲಭವಾಗಿ ಸೇರ್ತದೆ.
ಶ್ರುತಿಯಲ್ಲಿ ಏರು ಇಳಿ ಅಂತ ಉಂಟಲ್ಲ.
ಹೌದು, ನೀನು
ಯಾವ ಶ್ರುತಿಗಾದ್ರೂ ಸೇರುವುದು ವಿಶೇಷ.
ಅದೇ ವಿಶೇಷ ಕಂಡಿತು ನನಗೆ. ಈಗ ನನ್ನ ಶ್ರುತಿಗೂ ಸೇರ್ತದೆ, ಅದು ಏರಿದ್ರೂ ಏರ್ತದೆ ಸೇರ್ತದೆ ಅಂತ ಗೊತ್ತಾಗಿದೆ ನನಗೆ.
ಅಲ್ಲ, ನಿಮ್ಮತ್ತೆ ತಂಬೂರಿ ಇರುವಾಗ ಸೇರದೆ ಏನು?
ಸೇರ್ಬೇಕಂತಲೇ ನನ್ನ ಆಸೆ ಅಲ್ವಾ?
ಅಲ್ಲ, ಪೂರ್ಣ ಗೊತ್ತಾಗ್ಲಿಲ್ಲ.
ಅಯ್ಯೋ, ನನ್ನ ನೋಡ್ಲೇ ಇಲ್ಲ ನೀನು ಅಲ್ಲವಾ? ನಿನ್ನಪ್ಪ ನೋಡಿದ್ದಾನೆ.
ನಮ್ಮ ತಂದೆಯವರು ಸದಾ ಕಾಲ ಋಷಿಮುನಿಗಳೇನಿದ್ದರೂ ನಮ್ಮ ತಂದೆಯವರ ಬಳಿಗಾಗಿ ಬರುವುದುಂಟು.
ಹಾ ಹಾ ಹಾ
ಆ ಬಳಿಕ ಅವರಿಗೆ ಮಂತ್ರಾಕ್ಷತೆಯನ್ನು ನೀಡುವುದುಂಟು.
ಹಾ
ಅಲ್ಲ, ಬೇಕು ಬೇಕಾದಂತಹ ಏನಾದರೂ ಯಜ್ಞಯಾಗಾದಿಗಳಿಗೆ ಬೇಕಾದಂತಹ ಉಪಕಾರವಾಗುವುದಿದ್ದರೆ ದೊರೆಯಲ್ಲಿ ಹೇಳಿ ಮಾಡಿಸಿಕೊಳ್ಳುವುದುಂಟು.
ಹಾ ಹಾ, ಹೌದು ಸುಂದರಿ, ಇದು ನಾನು ಏನು ಮೇಲಿನಿಂದ ಬಂದವ,
ಓ, ಆ ಸಾಮರ್ಥ್ಯ ಉಂಟಪ್ಪ ಋಷಿಮುನಿಗಳಿಗೆಲ್ಲರಿಗೂ ಕೂಡ. ಆಕಾಶಗಮನ ಶಕ್ತಿಯನ್ನು ಹೊಂದಿಕೊಂಡಿದ್ದಾರೆ ಋಷಿಗಳು ಅಂತ ಕೇಳಿದ್ದೇನೆ.
ನಾನು ಬ್ರಹ್ಮಮಾನಸ ಪುತ್ರ.
ನಾರದರು
ಆ ತ್ರಿಕಾಲ ಜ್ಞಾನಿ, ಸರ್ವ ವಿಚಾರಿ, ಸದಾ ಸಂಚಾರಿ ನಾರದ.
ನಿಮ್ಮನ್ನು ಹೀಗೆ ನೋಡಿದ್ದೇ ಇಲ್ಲ ಸ್ವಾಮಿ.
ನನಗೂ ಕಷ್ಟ ಆಗ್ತಾ ಉಂಟು.
ಯಾವುದು?
ನಿನ್ನ ನೋಡಿದ ಮೇಲೆ.
ಹಾಗಲ್ಲ, ಇಷ್ಟು ಸುಲಭವಾಗಿ ನಿಮ್ಮ ದರ್ಶನ.
ಹೌದು.
ಆ ಕಾರಣಕ್ಕೋಸ್ಕರವಾಗಿ ಹೇಳಿದ್ದು.
ನನಗೆ ಮೈ ಮೇಲೆ ಪೂರ್ಣ ಇದ್ರೆ ಮಾತ್ರ ಸರಿಯಾಗುವುದು. ತಂಬೂರಿಯನ್ನು ಕೆಳಗಿಟ್ನ ಇಲ್ವಾ, ಈಗ ಮೈಯೆಲ್ಲ ಸಡಿಲಾದಾಗ ಆಗ್ತಾ ಉಂಟು.
ಹಾಗೆಲ್ಲ ಎಂತದುಂಟು ನಿಮಗೆ? ಯಾವಾಗಲೇ ಹೇಳಿದ್ರಿ ಹಿಟ್ಟು ಒಂದೇ ಮತ್ತೊಂದು ಒಂದೇ ಅಂತ ಹೇಳಿಕೊಂಡು.
ಅದು ಮೊದಲಾಗಿತ್ತು.
ಹಾಗಿರುವಾಗ ಇದ್ರೇನು ಬಿಟ್ರೇನು?
ಮೊದಲಾಗಿತ್ತು. ನಿನ್ನ ನೋಡಿದ ಮೇಲೆ ವ್ಯತ್ಯಾಸ ಗೊತ್ತಾಗ್ತಾ ಉಂಟು. ಈಗ ಗಂಡು ಬೇರೆ ಹೆಣ್ಣು ಬೇರೆ ಅಂತ ಗೊತ್ತಾದ ಹಾಗೆ ವ್ಯತ್ಯಾಸ ಗೊತ್ತಾಗ್ತಾ ಉಂಟು ಅಂತ.
ಹಾಗುಂಟೇನು?
ಸುಳ್ಳಲ್ಲ.
ಏನು?
ಇದು ನಿನ್ನ ಹೆಸರಂತದ್ದು? ನೀನು ಈ ಕಡೆ ಬರುವ ಉದ್ದೇಶ ಏನು ಹೇಳ್ತೀಯಾ?
ನನ್ನ ಪರಿಚಯ ಬೇಕಾದದ್ದು.
ಹೌದು.
ಅಷ್ಟೇ ಅಲ್ವಾ?
ಹೌದು.
ನಾರದವರೇಣ್ಯ.
ಪಿತನು ನನಗೀಗ ನಂಬರೀಶ ಆ ಪಿತನು ನನಗೀಗ ನಂಬರೀಶಂದ್ರಪತಿಯ ಯೋತಿ ಶ್ರೀಪತಿ ನೃಪತಿಯ ಯೋತಿ ಶ್ರೀಪತಿ. ಯತಿಗಳಂಗ ಜಗತಿಗೆ ಸಿಲುಕಿದ, ಯತಿಗಳಂಗ ಜಗತಿಗೆ ಸಿಲುಕಿದ ಸ್ಥಿತಿಯು, ಅಂಗ ಜಗತಿಗೆ ಸಿಲುಕಿದ, ಅಂಗ ಜಗತಿಗೆ ಸಿಲುಕಿದ ಸ್ಥಿತಿಯು ಸೋಜಿಗ ಸಂಗತಿ. ಯತಿಗಳಂಗ ಜಗತಿಗೆ ಸಿಲುಕಿದ ಸ್ಥಿತಿಯು, ಅಂಗ ಜಗತಿಗೆ ಸಿಲುಕಿದ ಸ್ಥಿತಿಯು ಸೋಜಿಗ ಸಂಗತಿ, ಸೋಜಿಗ ಸಂಗತಿ, ಸೋಜಿಗ ಸಂಗತಿ. ಯತಿಗಳಂಗ ಜಗತಿಗೆ ಸಿಲುಕಿದ ಸ್ಥಿತಿಯು ಸೋಜಿಗ ಸಂಗತಿ. ಆ
ಸುರಮುನಿ ಮುನಿವರೇಣ್ಯ, ಇದು ನಿಮ್ಮ ಪಾದಕ್ಕೆ ಮತ್ತೆ ಮತ್ತೆ ವಂದನೆ.
ಹಾ ಹಾ, ಕಲ್ಯಾಣವಾಗಲಿ.
ಸುಮನಸ ವಂದ್ಯರು ತಾವು.
ಹ್ಮ್.
ನಿಮಗೆ ದೇವತೆಗಳು ಅಂದ್ರೆ ಪರಮ ಪ್ರೀತಿಯಂತೆ.
ಹಾ ಹಾ.
ಸುಮನಸರು ಅಂದ್ರೆ ಕೇವಲ ದೇವತೆಗಳು ಮಾತ್ರ ಅಲ್ಲ, ಯಾರಲ್ಲಿ ಒಳ್ಳೆ ತೆರನಾದ ಮನಸ್ಸಿರ್ತದೆ ಅವರೆಲ್ಲರೂ ಸುಮನಸರು.
ಹಾ. ಹ್ಮ್. ಹೌದೌದು.
ಹಾಗಾದ್ರೆ ಯಾವುದು ಒಳ್ಳೆಯ ಮನಸ್ಸು?
ಹ್ಮ್.
ನಮಗೋಸ್ಕರವಾಗಿ ನಮ್ಮ ಬದುಕಲ್ಲ,
ಹ್ಮ್.
ಅನ್ಯರಿಗಾಗಿ ತಮ್ಮ ಬದುಕು.
ಹ್ಮ್.
ಅನ್ಯರ ಏಳಿಗೆಯನ್ನು ಕಂಡು ಅದು ತಮ್ಮಜಿತವಾದಂತಹ ಏಳಿಗೆ ಎನ್ನುವ ಹಾಗೆ ಯಾವಾತನು ತಿಳಿಯುತ್ತಾನೆಯೋ, ಅನ್ಯರ ಸಂತೋಷದಲ್ಲಿ ತನ್ನ ಆನಂದವನ್ನು ಯಾವಾತನು ಕಂಡುಕೊಳ್ಳುತ್ತಾನೆಯೋ ಅವನು ನಿಜವಾದಂತಹ ಸುಮನಸನು.
ಹ್ಮ್. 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 ಹ್ಮ್.
ಅಯ್ಯೋ, ನಿಮಗೆ ನಾನು ಹೇಳುವುದಲ್ಲ, ಆದರೆ ನಿಮ್ಮಂಥವರಿಂದಲೇ ನಾನು ಪಾಠ ಕಲಿತಿರುವಂಥದ್ದು.
ಹ್ಮ್. ಹ್ಮ್. ಒಳ್ಳೇದಾಯ್ತು, ನೀ ತಿಳಿದದೆಷ್ಟು ಅಂತ ನನಗೆ ಅರ್ಥ ಆಯ್ತಲ್ಲ.
ಹೌದಲ್ಲ?
ಹಾ
ಅಂಥವರಿಗೆಲ್ಲರಿಗೆ ಹಿತವನ್ನುಂಟು ಮಾಡುವ ಸುರ ಮುನಿವರೇಣ್ಯ.
ಹಾ. ಓ,
ಕೇವಲ ಮೇಲ್ಲೋಕದಲ್ಲಿ ಮಾತ್ರವೇ ನಿಮ್ಮ ಕೀರ್ತಿ.
ಹಾ,
ಅಯ್ಯೋ, ಪಾತಾಳ ತಲದಲ್ಲೂ ನೀವು ಬೇಕು.
ಉಂಟುಂಟು.
ರಾಕ್ಷಸರಿಗೂ ಹಿತವನ್ನೇ ಉಂಟು ಮಾಡ್ತೀರಿ.
ಕೆಲವರಿಗೆ ದೇವತೆಗಳನ್ನ ನೋಡಿದರೆ ರಾಕ್ಷಸರಿಗೆ ಆಗುವುದಿಲ್ಲ, ರಾಕ್ಷಸರನ್ನ ನೋಡಿದರೆ ದೇವತೆಗಳಿಗೆ ಆಗುವುದಿಲ್ಲ.
ಕೆಲವರು ರಾಕ್ಷಸರ ಸಂಬಂಧ ಹೊಂದಿಕೊಂಡವರನ್ನು ಕಂಡ್ರೆ ದೇವತೆಗಳಿಗಾಗುವುದಿಲ್ಲ, ದೇವತೆಗಳಿಗೆ ಹಿತವನ್ನು ಮಾಡುವವರನ್ನು ಕಂಡ್ರೆ ರಾಕ್ಷಸರಿಗಾಗುವುದಿಲ್ಲ.
ಹೌದೌದು. ಎಲ್ಲರಿಗೂ ಆಗುವವ ಯಾರು ಕೇಳಿದ್ರೆ ನಾರದ ಒಬ್ಬನೇ.
ಆ ಮಟ್ಟಿಗೆ ಬಹಳ ಚಂದ ಬದುಕಲಿ ಕಲ್ತವರು ನೀವು.
ನಮಗೆ ಇಂಥವರೇ ಸಿಗುವುದಾ ಅಂತ.
ಹಾಗೆ ಹೇಳಿದ್ದಲ್ಲ ಸ್ವಾಮಿ, ಅಂದ್ರೆ ಪ್ರಪಂಚ ವ್ಯಾಪಾರವನ್ನು ಸರಿಯಾದ ಕ್ರಮದಲ್ಲಿ ಸಾಗಿಸುವಂಥದ್ದನ್ನು ಚೆನ್ನಾಗಿ ತಿಳಿದುಕೊಂಡವರು ನೀವು.
ಹಾ ಹಾ ಹಾ. ಹೌದು.
ಈಗ ರಾಕ್ಷಸರಲ್ಲಿ ಬಳಿಗೆ ಹೋಗಿ ಆ ದೇವಲೋಕಕ್ಕೆ ದಾಳಿ ಮಾಡಿ ಅಂತ ಹೇಳ್ತೀರಿ.
ಹ್ಮ್. ಹಾ.
ಆ ನೋಡಿದ್ರೆ ಅಯ್ಯೋ ನಾರದರು ಇಂತಿಷ್ಟು ಮಾಡಿದ್ರಲ್ಲ ಅಂತ ಅನ್ನಿಸ್ತದೆ.
ಹ್ಮ್.
ಆದ್ರೆ ಪರ್ಯಾಯವಾಗಿ ಏನನ್ನಿಸ್ತದೆ?
ಹ್ಮ್.
ರಾಕ್ಷಸರ ಶಾಪದಿಂದ ಅವರಿಗೊಂದು ವಿಮುಕ್ತಿಯಾಗುವುದಕ್ಕೆ, ಅವರ ಆ ಜನ್ಮ ನೀಗುವುದಕ್ಕೆ ನೀವೊಂದು ದಾರಿ ಮಾಡಿಕೊಟ್ಟ ಹಾಗಾಗುದಿಲ್ವಾ?
ಹೌದು, ನೀಗುವುದಕ್ಕೆ ಬೆಂಕಿ ಹಚ್ಚುವವನೇ ನಾನು, ಉರಿದ ಬೆಂಕಿಗೆ ತಕೊಂಡು ಹೋಗಿ ನೀರು ಸುರಿಯುವವನೇ ನಾನಲ್ವೋ?
ಹಾಗಾದ್ರೆ ಪ್ರತಿಯೊಂದರಲ್ಲೂ ಶಾಂತತೆಯನ್ನು ಕಾಪಾಡುವವರು ತಾವು.
ಹ್ಮ್.
ಆದ್ರೆ ನಾರದ ಮುನಿವರೇಣ್ಯ, ಏನಿದು ಚೋದ್ಯ?
ಓ, ಏನು?
ನನ್ನ ಪರಿಚಯ ನಿಮಗೆ ಇರದೇ ಇರುವಂಥದ್ದೇನೂ ಅಲ್ಲ.
ಹಾ ಹಾ, ಗೊತ್ತು ಗೊತ್ತಪ್ಪ.
ಅಯೋಧ್ಯೆಯ ಚಕ್ರವರ್ತಿ ಅಂಬರೀಷ ಅವರ ಮಗಳಲ್ವೇ ನಾನು.
ಸಣ್ಣ ಊಹನೆ ಇದ್ದಿತ್ತು ನೀನು, ಹೌದಲ್ವಾ?
ನಾನು ಸಣ್ಣ ವಯಸ್ಸಿನಲ್ಲಿರುವಾಗ ನೀವು ಬಂದಿದ್ರಂತೆ, ನನ್ನ ತಲೆಗೆ ಮಂತ್ರಾಕ್ಷತೆಯನ್ನು ಹಾಕಿದ್ರಂತೆ.
ಹೌದೌದೌದು.
ಹಾಗಾದ್ರೆ ಅಪ್ಪ ಹೇಳ್ತಾ ಇದ್ರು, ನಾರದರು ಬಂದಿದ್ರು ಮಗ, ನಿನಗೆ ಅವರು ಆಶೀರ್ವಾದ ಮಾಡಿದ್ದಾರೆ ಎನ್ನುವ ಹಾಗೆ.
ಏನು? ಹಾ.
ಸರಿ, ನನಗೊಮ್ಮೆ ಕಾಣಬೇಕು ಅಂತ ಇತ್ತು.
ಹ್ಮ್.
ಆಗಲಿ, ಈಗಲಾದರೂ ನಿಮ್ಮ ದರ್ಶನವಾಯಿತಲ್ಲ, ಸಂತೋಷಗೊಂಡೆ.
ಹಾ, ಆಗಲಿ ಆಗಲಿ.
ಆದರೆ ನಾನು ತಿಳಿದ ನಾರದರು ಹೀಗಿಲ್ಲ.
ಏನು? ಹಾ, ಅರೆ,
ಇದು ನಾರದರ, ಇದು ನಾರದ.
ಮರ್ಯಾದೆ ಉಳಿತು. ಅವ ಒಂದು ಬಂದದಿದ್ರೆ ಅಗಲೇ ಕೊಡ್ತಾ ಇದ್ದೆ ಈಗ. ಅವನಿಗೆ ಅಷ್ಟು ಕೇಳಿದ್ರೆ ಸಾಕಿತ್ತು. ಅದಲ್ಲ,
ಯಾಕಾಡಿದೆ?
ನೀನು ಹೇಳುದಲ್ಲಾಗಿತ್ತಿದು ನನಗೆ.
ಯಾಕಾಡ್ದೆ?
ನನಗೆ ಬಾಕಿದ್ದವ್ರು ಹೇಳಿದ್ರು ಬೇಸರ ಆಗುದಿಲ್ಲ, ನೀನೊಂದು ಹೇಳಿದ್ರಿಂದ ಮನಸ್ಸಿಗೆ ತಾಗ್ತದ ಅಂತ.
ಹಾಗಾಡಿದಲ್ಲ, ಹಾಗಾಡಿದಲ್ಲ.
ಆ ಆ ಆ
ನಾರದರು ಸದಾ ಕಾಲ ವಿಷ್ಣುನಾಮ ಸ್ಮರಣೆಯನ್ನೇ ಮಾಡುತ್ತಾ ಇರುವವರು.
ಹೌದು.
ನಾರಾಯಣ ನಾರಾಯಣ ಎನ್ನುವ ಹಾಗೆ ಆಡುತ್ತಾ ಇರುವವರು.
ಹಾ ಹ್ಮ್
ಆದ್ರೆ ಈಗ ಹಾಗಲ್ಲ, ಶೃಂಗಾರ ವಾಚಕಗಳನ್ನು ಆಡುತ್ತಾ ಇದ್ದೀರಿ.
ಹೌದು.
ಮಾತ್ರವೇ ಅಲ್ಲ, ಒಂದಿಷ್ಟು ಚೇಷ್ಟೆಗಳನ್ನು ಮಾಡ್ತಾ ಇದ್ದೀರಿ.
ಹಾ ಹಾ
ನಾರದರು ಅಂದ್ರೆ ಗಂಭೀರವಾಗಿರುವವರು.
ಹಾ
ಯಾಕೆ? ಶಾರದೆಯ ವರಪುತ್ರ ನಾರದ, ವಾಗ್ಮಯ ವಿಶಾರದ, ಅವನಮ್ಮ ಶಾರದ.
ಹ್ಮ್ ಹಾ ಶಾರದ, ಹೌದು.
ಹಾಗಾಗಿ ಅವನ ನಾಲಿಗೆ ಮಾರುದ್ದ.
ಸುಮ್ಮನೆ ಇರುವುದೇ ಇಲ್ಲ ನಾಲಿಗೆ, ಎಷ್ಟೊತ್ತಿಗೆ ಅಂತ ಆದ್ರೂ ಗುಣಗುತ್ತಾ ಇರಬೇಕು.
ಹೌದಾ? ಏನಾಡುವುದು? ಹಾಗಾದರೆ ನಾರಾಯಣ ನಾಮ ಸ್ಮರಣೆ ಮಾಡುವಲ್ಲಿ ಸ್ಮರಣ ಬಾಧೆಗಳುಕಿದಂತ ಒಬ್ಬಾತ ಪುಂಡನಂತೆ, ಒಬ್ಬ ಕಾಕಪೋಕರಂತೆ.
ಹ್ಮ್ ಹಾ ಹಾ
ಇಂತಹ ಮಾತುಗಳು ನಿಮ್ಮಂಥವರಿಗೆ ಯೋಗ್ಯವೇ?
ಎಷ್ಟು ನಾನು ಗಂಭೀರದಲ್ಲಿ ಇರಬೇಕು ಅಂತ ಹೇಳಿದ್ರೆ ಇದು ಬಿಡುವುದೇ ಇಲ್ಲ ನೋಡು.
ಛೇ ಛೇ, ಸರಿಯಾದುದಲ್ಲ, ಸರಿಯಾದುದಲ್ಲ.
ಹಾ ಹ್ಮ್
ಇಂತಹ ಚೇಷ್ಟೆಯ ಮಾತುಗಳನ್ನಾಡಿ ಕಾಮವಶರಾದಂತೆ ವರ್ತಿಸುತ್ತಾ ಇದ್ರೆ ನನಗೆ ಅನುಮಾನ ಬಂದದ್ದು.
ಹಾ ನಿನ್ನ ಹೆಸರು?
ನನ್ನ ಹೆಸರು ಶ್ರೀಮತಿ ಎಂದು.
ಅಯ್ಯಯ್ಯೋ, ಮದುವೆ ಆಗಿದೆಯಾ ನಿನಗೆ? ಶ್ರೀಮತಿ ಮುಂದೆ ಎಂತದ್ದು?
ನನ್ನ ಕೊರಳಲ್ಲಿ ಮಾಂಗಲ್ಯ ಕಾಣುತ್ತಿದೆಯೇ?
ಇಲ್ಲ, ಕಾಣಿಸುವುದಿಲ್ಲ.
ಕಾಲುಂಗುರ ಮತ್ತೆ ಮದುವೆ ಆಗಿದೆ ಕೇಳ್ತೀರಿ?
ಇದು ಮದುವೆ ಆದವರಿಗಲ್ವ ಶ್ರೀಮತಿ ಹೇಳುವುದು?
ಮದುವೆಯಾದವರಿಗೆ ಓ ಅವನ ಶ್ರೀಮತಿ ಅಂತ ಹೇಳುದು.
ಓ, ಇವನ ಶ್ರೀಮತಿ ಅಂತ ಹೇಳು. ಸರಿ,
ಅವನ ಶ್ರೀಮತಿ ಅಂತ.
ಅದೇ ಇಂಥವರನ್ನ ತೋರಿಸಿ ಓ ಇವನ ಶ್ರೀಮತಿ ಅಂತ ಹೇಳುದು.
ಹೌದೌದು,
ಓ, ನೀನು ಮದುವೆ ಆದವಳಲ್ಲ, ಎಲ್ಲ ಮದುವೆ ಆದ ಮೇಲೆ ಶ್ರೀಮತಿ, ನೀ ಮದುವೆ ಆಗುವ ಮೊದಲೇ ಶ್ರೀಮತಿ ಅಲ್ವ?
ಮದುವೆಯಾದವಳಲ್ಲ. ನನ್ನ ಹೆಸರೇ ಶ್ರೀಮತಿ.
ಶ್ರೀಮತಿ ತೊಂದರೆ ಇಲ್ಲ, ನಾನು ಕುಮಾರ, ನೀನು, ನಾ ಇನ್ನು ಶ್ರೀ ಆಗಲಿಲ್ಲ.
ಹೌದು, ಅದು ಕೆಲವರಿಗೆಲ್ಲ ಆ ಯೋಗ್ಯತೆ ಇರ್ತದೆ ಸ್ವಾಮಿ.
ಹಾ
ಎಷ್ಟು ವರ್ಷ ಆದ್ರೂ ಕುಮಾರನ ಹಾಗೆ ಇರ್ತಾರೆ, ಅಲ್ಲ ಹೇಳಿಕೊಂಡಾದ್ರೂ ಇರ್ತಾರೆ.
ಹೌದು. ಹಾ ಹಾ
ಇರ್ಲಿ, ಸಂತೋಷವಾಯಿತು, ಸಂತೋಷವಾಯಿತು ನಿಮ್ಮನ್ನು ಕಂಡದ್ದು.
ಸ್ಮರಗಳು ಕಿ ಪರಮೇಷ್ಠಿ, ಸ್ಮರಗಳು ಕಿ ಪರಮೇಷ್ಠಿ, ತರಳೆಯನು ಬೆರೆದ, ತರಳೆಯನು ಬೆರೆದ, ಹರಿಯೇ ಮೋಹಿನಿಯಾದು ತರಿತು ಶಿವನೆರೆದ, ಹರಿಯೇ ಮೋಹಿನಿಯಾದು ತರಿತು ಶಿವನೆರೆದ. ಸಿರಿಗಂಬುಜಾಕದನ್ನುರಧಾರೆಯರೆದ, ಸಿರಿಗಂಬುಜಾಕ್ಷದನ್ನುರಧಾರೆಯರೆದಾಗ, ಇರಲಿಂದು ನಮ್ಮಂಥವರ ಪಾಡೇನ್ ಪಿರಿದ, ಇರಲಿಂದು ನಮ್ಮಂತವರ ಪಾಡೆ ಪಿರಿದ.
ಅದಕ್ಕೆ
ಶ್ರೀಮತಿ, ನಿನ್ನನ್ನ ಕಂಡಾವಾಗ ನಾನು ಮೋಹ ಪರವಶನಾದದ್ದು ಹೌದು.
ಸ್ವಾಮಿಯೇ, ಅದೇ ಗೊತ್ತಾಗುತ್ತದೆ ಚೇಷ್ಟೆಗಳು ಸರಿಯಾದುದಲ್ಲ, ನಿಮ್ಮಂತವರ ಯೋಗ್ಯತೆಗೆ ಅಲ್ಲ ಸ್ವಾಮಿ.
ಹಾ, ಏನು ತಪ್ಪಾಗ್ತದೆ?
ಚೇಚೆ ತಪ್ಪಲ್ವೇ? ಲೋಕಕ್ಕೆ ಒಳಿತನ್ನು ಬೋಧಿಸುವವರು.
ಚಚೆ,
ನಾರಂ ದದಾತಿ ನಾರದ, ಜ್ಞಾನ ಸಾಗರವನ್ನು ದಾಟಿ ಉಳಿದವರಿಗೆ ಜ್ಞಾನವನ್ನು ಬೋಧಿಸುವ ಅಬ್ಬಬ್ಬ ಎಷ್ಟು ಎತ್ತರದವರು ತಾವು.
ಹಾಗಂತ ನಾನೇ ಎತ್ತರ ಅಂತ ಅಲ್ಲಲ್ಲ ಈ ಲೋಕದಲ್ಲಿ.
ಅಲ್ಲಿ ಎತ್ತರದವರು ಬಹಳ ಜನ ಇದ್ದಾರೆ,
ನನಗಿಂತಲೂ ಎತ್ತರದವರಿಲ್ವಾ ತ್ರಿಮೂರ್ತಿಗಳು?
ಇದ್ದಾರೆ ಇದ್ದಾರೆ.
ಅವರೆಲ್ಲ ನಮ್ಮ ಬದುಕಿಗೊಂದು ಆದರ್ಶ ಅಲ್ವಾ? ಶ್ರೀಮತಿ, ನನ್ನ ಕತೆ ಬಿಡೆ.
ಓ, ಹಾ,
ತ್ರಿಮೂರ್ತಿಗಳ ವಿಷಯದ ಕುರಿತಾಗಿ ಯೋಚನೆ ಮಾಡಿದ್ರೆ ನನ್ನಪ್ಪ ಬ್ರಹ್ಮದೇವ ಕಾಮಪರವಶನಾಗಿ ತನ್ನ ಮಗಳನ್ನೇ ಸೇರ್ಲಿಲ್ವಾ?
ಮಾಡಿದರೆ
ಮಗಳನ್ನೇ ಮದುವೆ ಆಗ್ಲಿಲ್ವಾ?
ಹಾ, ಭಾರತೀಯನು.
ಹೌದೌದು, ಆ ಕತೆ ಬಿಡು, ಅವಳು ಹೆಣ್ಣು ಅಂತ ಆಯ್ತು. ಈ ಸ್ತ್ರೀ ವೇಷಕ್ಕೆಲ್ಲ ಮರುಳಾದವರಿದ್ದಾರೆ ಗೊತ್ತಾ ನಿನಗೆ?
ಹೌದಾ?
ಹೌದಾ ಕೇಳಿದ್ರೆ
ನನಗೆ ಗೊತ್ತಿಲ್ಲಪ್ಪ.
ನನ್ನ ಅಜ್ಜನ ವೇಷಕ್ಕೆ ಮರುಳಾದವರು.
ಛೇ, ಅಜ್ಜ ಅಜ್ಜ ಆದ ಮೇಲೆ ಶ್ರೀವೇಷ ಮಾಡ್ತಾರ.
ನಾರಾಯಣ ಅವನಿಗೆ ವರ್ಷ ಆದದ್ದೇ ಗೊತ್ತಾಗುದಿಲ್ಲ.
ಓ, ಹಾಗೆ ನಾರಾಯಣ ದೇವ.
ಹೌದು, ಒಂದು ಪ್ರಕರಣದಲ್ಲಿ
ಇದು ಮನ ಮೋಹಿಸುವ ವೇಷ ಆಗಿತ್ತ, ಮನ ನೋಯಿಸುವ ವೇಷ ಆಗಿತ್ತ?
ಅದು ಮೋಹಿನಿ ವೇಷವೇ ಆಗಿತ್ತು.
ಹಾ ಹಾ, ಮೋಹಕ ವೇಷವೇ.
ಮೋಹಕ ವೇಷ, ಮೋಹಿನಿ ವೇಷವೇ ಆಗಿತ್ತು.
ಸರಿ ಸರಿ, ಸಮುದ್ರ ಮಥನ ಕಾಲದಲ್ಲಿ.
ಹೌದೌದು, ಆ ವೇಷಕ್ಕೆ ಆ ರುದ್ರ ಮರುಳಾಗಿ ಒಂದು ಬೆನ್ನು ಕಚ್ಚಿ ಅವ ಕಳ್ಕೊಂಡದ್ದೆಲ್ಲ ಎಷ್ಟು ಅಂಥದ್ರಲ್ಲಿ ನಾವೆಲ್ಲ ಯಾವ ಲೆಕ್ಕ ಹೇಳು?
ಹ್ಮ್ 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 ಹ್ಮ್. ಆದರೆ ಒಂದುಂಟು, ಆ ರೀತಿಯಲ್ಲಿ ಬೇಕಾದಂತಹ ರೀತಿಯಲ್ಲಿ ಕಾಮಬಾಧೆಗೊಳಗಾದರೆ ಎಷ್ಟು ಅನಾಹುತಗಳಾಗುತ್ತದೆ ಎನ್ನುವುದಕ್ಕೆ ನಿಮ್ಮ ತಂದೆಯೇ ತಲೆಯನ್ನು ಕಳ್ಕೊಂಡಿದ್ದಾರೆ.
ಏನು? ಹ್ಮ್ ಹಾ ಹಾ
ಶಿವನು ಬೇಕಾದ ಹಾಗೆ ಭಿಕ್ಷೆಯನ್ನು ಬೇಡಿದ್ದಾನೆ, ಹೌದಲ್ಲ?
ಹಾ,
ಹಾಗಾದ್ರೆ ಬರಿದೇ ಕಾಮವಶರಾಗ ಕೂಡದೆನ್ನುವುದು ಸತ್ಯ ಅಲ್ವಾ?
ಹಾಗೆಲ್ಲ ಆಗ್ಲಿಕ್ಕಿಲ್ಲ ಅಂತ ವಿಶ್ವಾಸ.
ಈಗ ಅವರು ಲೋಕವನ್ನು ನಡೆಸುವಂತ ಶಕ್ತಿಗಳು, ಆ ನದೇವ ಚರಿತಂ ಚರೇತ್ ಅಂತ ಉಂಟು.
ನಾನೇನು? ಹಾ ಹೌದು, ಹಾ
ಈಗ ನೀವು ಹಾಗಲ್ವಲ್ಲ, ಸಂಸಾರ ಬೇಡ ಅಂತ ಹೇಳಿಕೊಂಡು ವಿರಾಗಿಗಳಾಗಿರುವವರು.
ಹಾ, ಅಲ್ಲ, ನೀವು ಯೋಚನೆ ಮಾಡಿ ನೋಡು.
ಅದು ನಿಮಗೆ ಆ
ಈಗ ನಿನ್ನಪ್ಪ ಯಾರು? ಹರಿಭಕ್ತ.
ಹೌದು.
ನಾನು ಹರಿಯ ಭಕ್ತನೇ. ಈಗ ಹರಿಯ ಭಕ್ತರನ್ನ ಕಂಡ, ಮಗಳನ್ನ ಕಂಡಾವಾಗ ನನ್ನ ಮನಸ್ಸು ಇಷ್ಟು ಪ್ರಚೋದಿಸ್ತದಂತಾದ್ರೆ ಇದು ಹರಿಯ ಸಂಕಲ್ಪವೇ ಅಂತ ನಾವು ಯಾಕೆ ತಿಳಿಯಬಾರದು?
ಆದರೆ ಅಲ್ಲ, ಹಾಗೇನೂ ಇಲ್ಲ.
ಇಷ್ಟು ಕಾಲ ಈ ವಿಷಯದಲ್ಲಿ ಮನಸ್ಸಾಗದೇ ಇದ್ದ ನನಗೆ ನನ್ನ ಮನಸ್ಸು ಮದುವೆ ಆಗು ಮದುವೆ ಆಗುವಂತ ಪ್ರಚೋದಿಸ್ತದಂತಾದ್ರೆ ತಪ್ಪೇನು?
ಅಲ್ಲ, ಆಗಬಾರದು ಅಂತ ನಾನು ಆಡ್ತಾ ಇರುವುದಲ್ಲ.
ಹಾ ಹಾ
ಈಗ ನಿಮ್ಮ ಇಚ್ಛೆ, ಈಗ ಹರಿಯ ಇಚ್ಛೆ ಎಲ್ಲದಕ್ಕೂ ಅಂತ ಹೇಳ್ತಾರಂತ, ನಾಳೆ ಏನಾದ್ರೂ ಅನಾಹುತ ಆದ್ರೂ ಅವರ ಇಚ್ಛೆ ಅಂತ ಆಗುತ್ತದೆ.
ಹ್ಮ್ ಹ್ಮ್
ಅಷ್ಟಕ್ಕೂ ಈಗ ಅದೇ ಹೌದು ಅಂತ ಆಗಿದ್ದರೆ ನಿಮಗೆ ಇಷ್ಟು ಕಾಲ ಕಾಯಬೇಕಾಗಿತ್ತ?
ಹ್ಮ್
ನಾನು ಹುಟ್ಟುವ ಮೊದಲು ಎಷ್ಟು ಜನ ಹೆಣ್ಣು ಮಕ್ಕಳು ಹುಟ್ಟು ಹೋಗ್ಲಿಲ್ಲ.
ಹೌದೌದು
ಈಗ ನಿಮಗೆ ಆ ಕಾಲದಲ್ಲೇ ಮದುವೆ ಬೇಡ ಅಂತ ಆಗಿದೆ, ಮತ್ತೆ ಈಗ ಎಂತದಕ್ಕೆ ನಿಮಗೆ?
ಹೌದು. ಅದು ನಿನ್ನ ನೋಡಿದ ಮೇಲೆ ಆದದ್ದಲ್ವಾ? ಇಷ್ಟು ಸಮಯ ಯಾವ ಹೆಣ್ಣು ಮಕ್ಕಳು ನನ್ನ ಮನಸ್ಸಿಗೆ ತಾಗಿದ್ದಿಲ್ಲ, ನಿನ್ನ ನೋಡಿದ ಮೇಲೆ ಮನಸ್ಸಿಗೆ ತಾಗುವ ಹಾಗಾದದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಬ್ರಹ್ಮಚಾರಿಗಳು ಸನ್ಯಾಸಿಗಳಾಗ್ತಾರೆ, ಗೃಹಸ್ಥರಾಗ್ತಾರೆ.
ಹ್ಮ್
ಗೃಹಸ್ಥರು ಸನ್ಯಾಸಿಗಳಾದಂತಹ ಪ್ರಕರಣ ಇಲ್ವಾ?
ಅಲ್ಲಲ್ಲ, ಗೃಹಸ್ಥ ನಿಮಗೆ ಹೇಳುವುದಲ್ಲ ನಾನು.
ಹಾ ಹಾ, ಹೇಳು ಹೇಳು, ನೀ ತೊಂದರೆ ಇಲ್ಲ.
ಗೃಹಸ್ಥರಾದ ಮೇಲೆಯೇ ಸನ್ಯಾಸಿಗಳಾಗಬಹುದು.
ಹ್ಮ್ ಹ್ಮ್
ಸನ್ಯಾಸಿಗಳಾದ ಮೇಲೆ ಗೃಹಸ್ಥಾಶ್ರಮಕ್ಕೆ ಬರುವುದು ಒಳ್ಳೇದಲ್ಲಲ್ಲ ಋಷಿಗಳೇ.
ಒಳ್ಳೇದಲ್ಲ ಅಂತ ಹೇಳಿದ್ರೆ ಕೆಲವಷ್ಟು ಪ್ರಕರಣಗಳನ್ನು ನಾನೇ ಮಾಡಿ ಹಾಕಿದ್ದುಂಟಲ್ಲ.
ಯಾವುದು?
ಇದು ಮದುವೆ ಆಗುವ ಅಪೇಕ್ಷೆಯನ್ನು ಹೊಂದಿದಂತಹ ಗೃಹಸ್ಥನಾಗಬೇಕಾದವರನ್ನು ಸನ್ಯಾಸಿ ಮಾಡಿದ್ದೇನೆ. ಸನ್ಯಾಸಿಗಳಾದವರು ವಿಶ್ವಾಮಿತ್ರರ ಒಂದು ಪ್ರಕರಣ ಸಾಕಲ್ಲ, ಮೇನಕೆಯ ಜೊತೆಯಲ್ಲಿ ಸಂಸಾರ ಮಾಡಿದ್ದು.
ಹಾ, ಆದ್ರೆ ಅವಾಗ ಅವರು ಪೂರ್ಣ ಆಗಿರ್ಲಿಲ್ಲಲ್ಲ.
ಎಷ್ಟೋ ಸಾವಿರ ವರ್ಷಗಳಾಗಿತ್ತಲ್ಲ ಸಂಸಾರ ಮಾಡಿ.
ಹೌದೌದೌದು. ಆದ್ರೆ ಅವಾಗ ಪೂರ್ಣ ಋಷಿ ಎತ್ತರಕ್ಕೆ ಏರಿರ್ಲಿಲ್ಲ.
ಹಾ,
ಆಗ್ಲೇಬಾರ್ದಂತೇನೂ ಅಲ್ಲ, ನೀವು ಅದು ಬೇಡ ಅಂತ ಬದಿಗಿಟ್ಟವರು.
ಇದು ಸಣ್ಣ ಪ್ರಾಯದಲ್ಲಿ ಸನ್ಯಾಸಿಗಳಾದ್ರೆ ಆಪತ್ತಾಗುವುದಿದೆ.
ದೇವರೇ,
ಪ್ರಾಯ ಬರುವಾಗ ಬೇಕು ಬೇಕು ಅನಿಸ್ತದೆ. ನಾ ಎಂತ ಮಾಡುದು ಹೇಳು?
ಆದ್ರೆ ಒಂದುಂಟು, ಆ ಕಾಲಕ್ಕೆ ಆಗುವಾಗ ಸಿಕ್ಕಿದ್ರೆ ಒಳಿತಲ್ವ ಹೇಳಿ.
ಏನು ನನಗೇನು ಪ್ರಾಯ ಮೀರ್ಲಿಲ್ಲ, ಮುಖದಲ್ಲಿ ಗೆರೆ ಬಿದ್ದಿದ್ಯಾ? ಇಲ್ಲಲ್ಲ. ಕಣ್ಣು ಗುಳಿ ಬೀಳ್ಲಿಲ್ಲಲ್ಲ.
ಹ್ಮ್ ಹ್ಮ್
ಈಗ ಒಂದು ಸಣ್ಣ ಹುಡುಗನಾಗಿ ಕಾಣುವುದಿಲ್ವ ನಾನು?
ಛೇ,
ಹ
ನಿಜವಾಗಿ ಅದ್ರ ಸಣ್ಣ ಅಂದ್ರೆ ಬರೀ ತೊಟ್ಟಿಲಲ್ಲಿ ಹಾಕುವಷ್ಟು ಸಣ್ಣ ನೀವು.
ನೋಡಿ, ನಿನಗೆ ಅರ್ಥ ಆಗ್ತದೆ.
ಯಾಕಂದ್ರೆ ಲೋಕ ಲೋಕಾಂತರ ತಿರುಗುವವರು.
ಅದಕ್ಕೆ ನಾನು ನೀನು ಒಂದಾಗಿ ಒಂದು ತೊಟ್ಟಿಲು ಕಟ್ಟುವ ಹೇಳುವುದು.
ಮಾತುಳ ನುಡಿಯ ಮಾತ ಕೇಳುತ್ತ,
ಓಹೋ,
ಮಾತುಳ ನುಡಿಯ ಮಾತ ಕೇಳುತ್ತ ಕಡು ಖಾತೆ ಬಂದ, ಕಡು ಖಾತೆ ಬಂದ. ಕೇತುಳದಲ್ಲಿ ಪದೇ ಖೋದಿಯ ಸುದೆಯನ್ನು ಪ್ರೀತಿಯ ಮನವ ತಂದು.
ಈ ಮಾನಸಿಕ ಪುತ್ರನ ಹಿಂದೆ ಬರುವುದೇ ನನ್ನ ಕೆಲಸ ಆಯ್ತಲ್ಲ. ಎಲ್ಲಿ ಹೋದ್ರು ನಾನು ತಪ್ಪಿಸ್ಕೊಂಡು ಮುಂದೆ ಹೋಗುದು.
ಎಲ್ಲಿಗೆ ಹೋದ್ರು ನಿನ್ನೊಂದು ಉಂಟೆ ಅಲ್ಲ.
ನೀ ಸುಮ್ಮನಿರು, ನೀನು ನೀ ಇಷ್ಟು ಮಾತಾಡಿದೆ ಸಾಕು, ಇಷ್ಟು ಹೇಳಿದೆ ಸಾಕು, ಕುತ್ಕೊಳ್ಳಿ. ಆಹಾ, ಇರ್ಲಿ, ಒಳ್ಳೇದಾಗ್ಲಿ. ನಮ್ಮ ಮನಸ್ಸಲ್ಲಿ ಏನುಂಟು ಅಂತದ್ದೇ ಆಗ್ಲಿ. ಅಲ್ಲ, ನಮ್ಮ ಮನಸ್ಸಲ್ಲಿ ಏನುಂಟು ಅಂತದ್ದು
ಅಲ್ಲ, ಇದು ಯಾವ ಹೊಸ ಕ್ರಮದ ಆಶೀರ್ವಾದ ಇದು?
ನಾವಿನ್ನು.
ನಿಮ್ಮ ಮನಸ್ಸಲ್ಲಿ ಏನುಂಟು ಅದೇ ಆಗ್ಲಿ ಅಂತ ಹೇಳುದು ಬಿಟ್ರೆ ನಮ್ಮ ಮನಸ್ಸಲ್ಲಿ ಇದ್ದದ್ದು ಆಗ್ಲಿ ಅಂತ ಹೇಳಿ.
ನಾವೆಲ್ಲ ಹಾಗೆ, ಉಳಿದವರ ಮನಸ್ಸಿನಲ್ಲಿ ಏನುಂಟು ಅದಾಗ್ಲೇ ಹೇಳುವವರು.
ಹಾ ಹೌದು, ಕುತ್ಕೋ.
ಸ್ವಾರ್ಥಿಗಳೆಲ್ಲ ಹೀಗೆ.
ನೀ ಮಾತಾಡುವಾಗ ಬಂದ ನಾನಿಲ್ಲಿ ಶುರು ಮಾಡ್ಬಿಟ್ಟೆ ಈಗ. ಆಗಲ್ಲ ಅಂದ್ರೆ ನನ್ನ ಮನಸ್ಸಲ್ಲೂ ಕಲ್ಯಾಣ ಆಗಲಿ ಅಂತ, ಹಾಗಾಗಿ ಅಂಥದ್ದೇ ಆಗಲಿ ಅಂತೇಳಿ ಅದು.
ಹಾ ಹಾ, ಹಾಗೆ ಹಾಗೆ. ಅದು ಹಾಗೆ ಅಲ್ಲ, ಪ್ರಾಪ್ತ ವಯಸ್ಸಿನವರಿಗೆ ಬಂದಾಗ ಅಂತ ಆಶೀರ್ವಾದವೇ ಸರಿ.
ಹೌದು, ಇದು ಹೆದರಬೇಡ. ಅವನೇನೋ ಬಂದು ಏನೇನೋ ಹೇಳಿದ್ನೋ ಗೊತ್ತಿಲ್ಲ, ಏನೋ ಮಾತಾಡಿರ್ಬೋದು, ಅಂಥದ್ದು ಹೇಳಲಿಲ್ಲಲ್ಲ.
ಹೆದರುವಂಥದ್ದೇನು ಹೇಳಲಿಲ್ಲ. ಹ್ಮ್ ಹ್ಮ್
ಆದರೂ ತೀರಾ ಹೇಸಿಗೆ ಆಗುವಂಥದ್ದು ಮಾತಾಡಲಿಲ್ಲಲ್ಲ.
ಛೇ, ನೀವು ಬರುವ ಮೊದಲು ಹಾಗೆಲ್ಲ ಮಾತಾಡ್ಲಿಕ್ಕಿಲ್ಲ ಅವರು.
ಹಾಂ,
ಹಾ, ಇನ್ನು ಮುಗೀತು, ನೀ ಬಂದ ಮೇಲೆ ಮುಗೀತು, ಅವಳಿಗೂ ಗೊತ್ತಾಯ್ತು.
ಇನ್ನು ನಾ ಅಂಥದ್ದೇ ಇನ್ನು ಅಂತ ಹಾಂ ಹಾಗಿದ್ರೆ ಅವ ಎಂತವ ಏನು ಅಂತ ಗೊತ್ತಿಲ್ಲಲ್ಲ.
ಹಾ,
ಎಂತವರವರು?
ಅವನ ಏ ದೇವ್ರೆ, ಸರಿ ಇಲ್ಲವ.
ಹೌದು, ಏನಾಗಿದೆ? ಸರಿ ಇಲ್ವಾ?
ಹೌದು
ಇಲ್ಲ, ಮನುಷ್ಯರಾಗಿ ಕಾಲುಂಟು, ಕೈ ಉಂಟು, ಕಣ್ಣುಂಟು, ಮೂಗುಂಟು, ಮಾತಾಡ್ತಾರೆ.
ಹೌದೌದು, ಅದೆಲ್ಲ ಕೊಟ್ಟದ್ದೇ ಹೆಚ್ಚಾಯ್ತು ಅವನಿಗೆ. ಅದೆಲ್ಲ ಇದ್ದದಕ್ಕೆ ಹೀಗಾಗ್ತಾ ಉಂಟು.
ಹೌದಾ?
ಅಲ್ಲ, ಆದ್ರೂ ಹೇಳದಂತೆ ಚಂದ ಇದ್ದದ್ದು ಹೌದು.
ಹ.
ಪರಿಚಯ ಆಯ್ತಲ್ಲ ನಮ್ಮದು.
ಅಲ್ಲ, ಅವರು ನಾರದವರೇಣ್ಯರು, ತಾವು
ಹೌದು. ಇದು ನೀನು
ಶ್ರೀಮತಿ.
ಶ್ರೀಮತಿ ಪರ್ವತರಾಜ.
ಅರ್ಥ ಆಗ್ಲಿಲ್ಲ ನನಗೆ.
ಶ್ರೀಮತಿ ಪರ್ವತರಾಜ.
ಓ ಹಾಗೆ, ನಿಮಗಿದು ವ್ಯಾಕರಣ ಹೇಳಿಕೊಟ್ಟವರು ಯಾರು?
ನಾನು ಪೂರ್ಣ ವಿರಾಮವನ್ನು ಬಳಸೋದು ಬಹಳ ಕಡಿಮೆ. ಅಲ್ಪ ವಿರಾಮ ಒಂದು ಅಲ್ಪ ವಿರಾಮದಲ್ಲೇ ಹೆಚ್ಚಿಗೆ ನಮ್ಮದು.
ಹಾ, ಶ್ರೀಮತಿ.
ನಾನು ಪರ್ವತರಾಜ.
ಓ, ನಾನು ಎನ್ನುವುದು ಅಧ್ಯಾಹಾರದಲ್ಲಿ ಹೋಯಿತು.
ಇದಲ್ಲ, ಇದು ನಾನು ಮಾತಾಡಿದ್ದಲ್ಲ, ನೀ ಅರ್ಥ ಮಾಡ್ಕೊಂಡು ಶ್ರೀಮತಿ ಪರ್ವತರಾಜ.
ಮತ್ತೆ
ಶೇ ದೇವ್ರೇ, ಇದು ನಾನು ಹೇಳಿದ್ದಲ್ಲ, ಇದು ಆ ದೇವರೇ ನನ್ನ ಬಾಯಲ್ಲಿ ಹೇಳಿಸಿದ್ದು ಅಲ್ಲ, ನಿನ್ನ ಮನಸ್ಸಲ್ಲಿ ಅನ್ಸಿದ್ದು ಇದು.
ಇಲ್ಲವೇ ಇಲ್ಲ, ನಾನು ವಿಂಗಡಿಸಿದ್ದೇನೆ.
ಹ ಹ
ಹೌದು, ಶ್ರೀಮತಿ ಅದು ಸಂಬೋಧನಾ ಪದ ಅಲ್ವ?
ಹೌದು, ಹಾಗಾಗಬೇಕಿತ್ತು, ಆದ್ರೆ ಹಾಗಾಗ್ಲಿಲ್ಲ.
ಸಂಬೋಧನಾ ಪದ.
ಅದು ದೇವರು ನನ್ನ ಬಾಯಲ್ಲಿ ಹಾಗೆ ಹೇಳಿಸಿದ್ದು.
ಇಲ್ಲ ಇಲ್ಲ, ನಾನು ತಿಳಿದದ್ದೇ ಹಾಗೆ.
ಹ ಹೌದು, ನಾಮ ಪದ ಮತ್ತೆ ಕ್ರಿಯಾಕರ್ಮ ಪದ ಮುಂದೆ ಹೇಳ್ತೇನೆ ನಾನು.
ಶ್ರೀಮತಿ ಸಂಬೋಧನಾ ಪದ, ಪರ್ವತ ರಾಜನಾಮ ಪದ.
ಕರ್ಮನಿಂದ ಆಗ್ತದೆ, ಹೋಗ್ ಮನೆಗೆ.
ನೀನು ಕರ್ಮ ಮಾಡ್ತೆ ಈಗ ಅಲ್ಲಿ ಕೂತ್ಕೊಂಡು.
ಚಲುವೆ ಕೇಳಿವಾಗೇನ ಅಳಿಯ ಪರ್ವತನೆಂಬ, ಚಲುವೆ ಕೇಳಿವಾಗೇನ ನಳಿಯ ಪರ್ವತನೆಂಬ, ಇಳಿವೆ ಗಾರ್ಹಸ್ತ್ಯಕೀಗ ನಾನಿಳಿವೆ ಗಾರ್ಹಸ್ತ್ಯಕೀಗ.
ಹೌದು
ಕಲಗಂಸ ಗಮನೆ ನೀನೊಲಿದು ಕಾಪಾಡೆನ್ನ, ಕಲಗಂಸ ಗಮನೆ, ಕಲಗಂಸ ಗಮನೆ, ಹಂಸ ಗಮನೆ, ಹಂಸ ಗಮನೆ, ನೀನೊಲಿದು ಕಾಪಾಡೆನ್ನ, ಕೊಲುವನು ಮದನ ಬೇಗ,
ಯಾವ ಗಮನೆ?
ಹೌದು,
ಎನ್ನ ಕೊಲುವನು ಮದನ ಬೇಗ, ಎನ್ನ ಕೊಲುವನು ಮದನ ಬೇಗ. ಕಲಗಂಸ ಗಮನೆ ನೀನೊಲಿದು ಕಾಪಾಡೆನ್ನ, ಕೊಲುವನು ಮದನ ಬೇಗ.
ನನ್ನ ಹೆಸರು ಮಾತ್ರ ಹೇಳಿದೆ ನಾನು. ನಿಜವಾಗ್ಲೂ ನನಗೂ ಅವನಿಗೂ ಒಂದು ಸಂಬಂಧ ಉಂಟು.
ಸಂಬಂಧ?
ಹೌದೌದು, ಬಾಳ.
ಏನು ಸಂಬಂಧ? ನೀವು ಗೊತ್ತಾಯ್ತು, ಅವರೂ ಋಷಿಗಳು, ನೀವು ಋಷಿಗಳು, ಅವರು ಸಂಚಾರಿಗಳು, ನೀವು ಸಂಚಾರಿಗಳು.
ಹ ಹ ಹ ಹ ಹ ಹ ಕೇವಲ ಆ ಮಾತ್ರಕ್ಕಾಗಿ ಸಂಬಂಧ ಅಂತಲ್ಲ, ಬಹಳ ಹತ್ತಿರದ ಸಂಬಂಧ.
ಮತ್ತೆ ಹಾ, ಹತ್ರ ನಿಂತ ಲೆಕ್ಕದಲ್ಲೋ ತಿರುಗಾಟದ ಲೆಕ್ಕದಲ್ಲೋ?
ಹ ಹೌದು, ಹ ಸಂಬಂಧದ ಲೆಕ್ಕದಲ್ಲಿ.
ಯಾವ ಸಂಬಂಧ?
ಅವ ನನಗೆ ಮಾವ, ಹಾಗಾಗಿ ನಾನು ಅವನಿಗೆ ಅಳಿಯ.
ಓ, ಮಾವಳಿಯಂದಿರು.
ಹೌದೌದು, ಮಾವ ಅಳಿಯಂದಿರು. ಹೀಗೆ ಲೋಕ ಸಂಚಾರ ಮಾಡ್ತಾ ನಾವು ಈ ಕಡೆ ಬಂದದ್ದು.
ಸರಿ,
ಹಾ, ಅವನ ಹೆಸರು ಗೊತ್ತಾಯ್ತಲ್ಲ, ನಾರದ.
ನಾರದರು.
ನಾರದ್ರ ಅಂದ್ರೆ ಎಂತ?
ಎಂತ?
ನಾರುವವ ಅಂತ.
ಹಾಗರ್ಥ ಉಂಟಾ?
ಹಾ, ನಾನು ಇಂಥದ್ದು ಬಹಳ ಅರ್ಥ ಹೇಳ್ಕೊಡ್ತೇನೆ ನಿನಗೆ.
ನನಗೆ ಗೊತ್ತಿರ್ಲಿಲ್ಲ. ಆದೀತು, ನೀವು ಹೇಳಿದ ಮೇಲೆ ಮುಗೀತು.
ಹೌದೌದು, ಯಾಕೆಂದ್ರೆ ನೀವೊಂದು ಕಲಹಂಸ ಗಮನೆ.
ಹ್ಮ್ ಹ್ಮ್
ನೀ ಅಂತದ್ದು ಹೇಳಲಿಕ್ಕೆ ಹೋಗಿ ನಮ್ಮಂತವ್ರ ಸಾಲಿಗೆ ನಿನ್ನನ್ನು ಸೇರಿಸ್ಲಿಲ್ಲ.
ಹಾ ಹೌದು, ನಿನ್ನ ಸಾಲು ಬೇರೆ.
ಹಾ,
ಆದ್ರೆ ಏನು ಮಾಡುವ, ಆಗಾಗ ನಮ್ಮ ಸಾಲಿಗೂ ಬರ್ತೀಯಲ್ಲ ನೀನು. ಹಾಗಲ್ಲ, ಅವ ಹಾಗೆ ಮಾತಾಡ್ತಾನೆ ಅವ. ನೋಡು, ಕಲಹಂಸ ಗಮನೆ ಅಂತ.
ನಾರದ ಅಂದ್ರೆ ಎಂಥದ್ದು?
ನನ್ನ ನಾರು ಅವ, ನಾನು ಪರ್ವತ ರಾಜ.
ನಾರ ಅಂದ್ರೆ ಎಂಥದ್ದು ಹಾಗಾದ್ರೆ?
ನಾರು ಅಂದ್ರೆ ಎರಡು ರೀತಿ ಆಗ್ತದೆ.
ಎಂಥದ್ದು
ಒಂದು ಮರದ ತೊಗಟೆಯನ್ನು ತೆಗೆದಾಗ ಆಗುವ ದಾರಕ್ಕೂ ನಾರ. ಅದು ನಾನು ಹೇಳಿದ್ದು ನಾರು, ನಾರ ಅಲ್ಲ ನಾರು.
ಎಂತ
ನಾರು ಅಂದ್ರೆ ಕೊಳೆತದ್ದು, ಭೂಲೋಕದಲ್ಲಿ ಆಗ್ತದಲ್ಲ, ಕೊಳೆತು 8 ದಿನ ಆದ್ಮೇಲೆ ಬರುವ ಸುಗಂಧ ಉಂಟಲ್ಲ.
ಈಗ ಬರ್ತಾ ಉಂಟಲ್ಲ
ಹೌದೌದು, ಬರ್ತದೆ ಬರ್ತದೆ. ಹಾ, ಆ ಲೆಕ್ಕಕ್ಕೆ ಹೇಳಿದ್ ನಾನು.
ಹಾಗಾದ್ರೆ? ನಾರು ಕೊಳತದ್ದು, ದಾ ಅದರ ಒಟ್ಟು ಸೇರಿಸಿರಿ ಅಂತ.
ಹೌದು, ಅದು ಕೊಳೆತ ಮೇಲೆ ದಾರ ಆಗುವುದು. ಯಾವತ್ತು ಆ ತೊಗಟೆಯನ್ನು ನೀರಲ್ಲಿ ಹದವಾಗಿ ಕೊಳಸಿದ ಮೇಲೆ ಆಮೇಲೆ ದಾರ ತೆಗಿಲಿಕ್ಕೆ ಬರುವುದು. ಅಲ್ಲ, ಇದಕ್ಕಿಂತಲೂ ಹೆಚ್ಚಿನ ಅರ್ಥ ನಿನಗೆ ಗೊತ್ತಿದ್ರೆ ಖಂಡಿತ ಹೇಳ್ಬಹುದು.
ಅಲ್ಲ, ಅದು ಸರಿ. ನಾರ
ಆ ನಿರೀಕ್ಷೆ ನನಗೊಂದು.
ಶ್ರೀಮತಿ.
ಹಾ,
ಮುನಿಗಳಿಗೆ ಹೇಳಿಕೊಡುವಷ್ಟು ದೊಡ್ಡವಳಲ್ಲ ನಾನು.
ಶ್ರೀಮತಿ
ತಪ್ಪು ಮಾತಾಡಬೇಡ ಮಾವ, ಬರೇ ಶ್ರೀಮತಿ ಅಲ್ಲ, ಶ್ರೀಮತಿ ಪರ್ವತರಾಜ.
ಸುಮ್ಮನೆ ಅರ್ಥವೇ ಬಾರದಿದ್ದವರ ಜೊತೆಯಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ. ನನ್ನ ಹತ್ರ ಮಾತಾಡು ಬಾ.
ಅರ್ಥ ಬಾರದೇ ಇದ್ದರ ಹತ್ರ ಮಾತಾಡ್ರೋ ಅಡ್ಡಿಲ್ಲ, ಅರ್ಥ ಆಗದೆ ಇದ್ದರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ. ಸುಳ್ಳು.
ಬೇಡ, ಯಾವುದಕ್ಕೂ ವಿಪರೀತ ಅರ್ಥ ಆಗುದು ಬೇಡ ಬಿಡಿ.
ಸರಿ ಸರಿ ಸರಿ.
ಹ್ಮ್ ಹ್ಮ್
ಆದ್ರೆ ಅದೇ ನೀನು ಚಂದ ಅಂತ ಹೇಳಿದ್ಯಾಕೆ
ಹ್ಮ್
ಅಂದ್ರೆ, ನಾನು ಋಷಿ ಋಷಿಯೇ, ಆದ್ರೆ ಯಾಕೋ ಏನು ಯಾವ ಸಂಕಲ್ಪ ಯಾವ ಲೋಕೋದ್ಧಾರಕ್ಕೂ ಗೊತ್ತಾಗ್ತಾ ಇಲ್ಲ. ಈ ಋಷಿ ಆದವ ನನಗೂ ಅರ್ಥ ಆಗ್ತಾ ಇಲ್ಲ.
ಲೋಕೋದ್ಧಾರ ಅಲ್ಲ, ಋಷಿಯಾಗುದೇ ಲೋಕೋದ್ಧಾರಕ್ಕೆ.
ಹೌದೌದು,
ಮುನಿಯ ಮತ್ತೆ
ಈಗ ಯಾವ ಲೋಕದಲ್ಲಿ ಇದ್ದೀಯ ಅಂತ ಗೊತ್ತಾ ನಿನಗೆ?
ಅದು ಗೊತ್ತು, ಭೂಲೋಕ ಅಂತ ಗೊತ್ತು. ಅಂದ್ರೆ ಮುಂದಿನ ಸಂಕಲ್ಪ, ನನ್ನ ಮುಂದಿನ ಮಾತು ಯಾವ ಲೋಕೋದ್ಧಾರಕ್ಕೂ ನನಗೂ ಅರ್ಥ ಆಗ್ತಾ ಇಲ್ಲ.
ಹಾ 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 ತಮ್ಮನ್ನೇ ತಾವು ತೆತ್ತುಕೊಳ್ಳುವುದು.
ಹೌದೌದೌದು, ಗೊತ್ತಿಲ್ಲ ಯಾಕೋ ಏನು.
ಹೌದು, ಹಾ, ಗಂಧದ ಕೊರಡಿನಂತೆ.
ಹೌದು, ದೇವರು ಯಾಕೋ ನನ್ನ ಮನಸ್ಸಲ್ಲಿ ಈ ರೀತಿ ನುಡಿಸ್ತಾ ಇದ್ದಾನೆ, ಆಡಿಸ್ತಾ ಇದ್ದಾನೆ ಈ ಕ್ಷಣದಲ್ಲಿ ಇವತ್ತು ನಿನ್ನನ್ನು ಕಂಡಾಗ.
ಹಾ, ಹಾಗೆ ನಿಮಗೆ ಮನಸ್ಸಿ ಮತ್ತೆ ಸರಿ ಇಲ್ಲ.
ಸರಿ ಇಲ್ಲ, ಖಂಡಿತ ಸರಿ ಇಲ್ಲ. ಕಾರಣ, ಅವನಿದ್ದಾನಲ್ಲ ಮನ್ಮಥ, ಒಂದೇ ಸಮನೆ ಬಾಣವನ್ನು ಬಿಟ್ಟು ನನ್ನನ್ನು ಕೊಲ್ತಾ ಇದ್ದಾನೆ.
ಹಾ,
ಎಷ್ಟು ಬಾಣ ಬಿಡ್ತನೋ ಅವನ ಹತ್ರ ಐದೇ ಇದ್ದದ್ದು, ನನಗೆ ಬಿಟ್ಟಾಯ್ತು, ನಿನಗೆ ಅಂತ ಬಿಡುದು.
ಹಾ, ಪ್ರಪಂಚದಲ್ಲಿದ್ದ ಎಲ್ಲವರಿಗೂ ಐದರಲ್ಲೇ ಪೂರೈಸುವುದು ಅದು ನಿಮ್ಗೆ ಗೊತ್ತಿಲ್ವಾ? ನನಗೂ ಅದರಲ್ಲೇ ಬಿಟ್ಟಿದ್ದು.
ಅಯ್ಯೋ, ಅದಕ್ಕೀಗ
ಅದಕ್ಕೀಗ ನೀನು ನನ್ನನ್ನ ಮದುವೆ ಆಗುವಂತೇಳಿ.
ನಾನು
ಅಮ್ಮ
ಸ್ಥಿತಿಯ ಸಂಯವಿದಾಗ ಕನ್ನಿಕೆಯೇ ಸ್ಥಿತಿಯ ಸಂಯವಿದಾಗ ಕನ್ನಿಕೆ ಪೀತನದೀನಿ ಶ್ರುತಿ ನುಡಿ ಕನ್ನಿಕೆ ಪೀತನದೀನಿ ಶ್ರುತಿ ನುಡಿ ಕತಿಪುದೆಲ್ನೋಳು ಹಿತವೇ ಮಾನದಿಯತಿ ಪಾನಿ ಬೇಗದಿ ನಡಿಯೇ ಕತಿಪುದೆಲ್ನೋಳು
ಅಯ್ಯಯ್ಯೋ ಆಹಾ
ಮಾನದಿಯತಿ ಪಾನಿ ಬೇಗದಿ ನಡಿ. ಹತಿಪುದನ್ನೋಳು ಹಿತವೇ ಮಾನದಿಯತಿ ಪಾನಿ ಬೇಗದಿ ನಡಿ, ಬೇಗದಿ ನಡಿ.
ಸ್ವಾಮಿ ಪರ್ವತರೇ, ನಿಮ್ಮ ಯೋಚನೆಯು ಸಾಧುವೋ ಅಸಾಧುವೋ ನನಗೆ ತಿಳಿಯದು.
ಶ್ರೀಮತಿ, ಆ ಹ
ಯಾಕಂದ್ರೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉತ್ಪತ್ತಿಯಾಗುವಂಥ ಯಾವ ಭಾವಗಳುಂಟು, ಈಗ ಅವರೇ ಆಗ ಹೇಳಿದ ಹಾಗೆ ಅದು ದೈವಚೋದಿತವಾಗಿಯೇ ಬರುವಂಥದ್ದು ಅಂತ ತೀರ್ಮಾನಕ್ಕೆ ಬಂದರೆ ಆಕ್ಷೇಪ ಹೇಳೋದಕ್ಕೆ ನಾನು ಯಾರು?
ಆ ಆ ಆ ಆ ಹೌದೌದು ಹೌದು.
ಸರಿಯಪ್ಪ,
ಅಲ್ಲ, ಅವನು ಇಂಥದ್ದು ಹೇಳ್ದಲ್ಲ, ಅವನನ್ನು ಯಾರು ಒಪ್ತಾರೆ? ನನ್ನ ಮಾವ ಅವ, ಎಷ್ಟು ವಯಸ್ಸಾಗಿರ್ಬೋದು ಯೋಚನೆ ಮಾಡಿ. ಈ ಕುಮಾರ, ಈ ಹುಡುಗ, ಹೌದೌದು, ಯಾರಾದರೂ ಒಪ್ಪಲೇಬೇಕು.
ಸರಿ, ಒಪ್ಪಬೇಕು ಎನ್ನುವಂಥದ್ದೊಂದು ನಮ್ಮ ತೀರ್ಮಾನವೇ ಹೊರತು ಒಪ್ಪಲೇಬೇಕು ಎನ್ನುವ ಅಧಿಕಾರ ಅಲ್ವಲ್ಲ.
ಹಾ, ಆಜ್ಞೆ ಅಲ್ಲ ಅಲ್ಲ.
ಜೊತೆಯಲ್ಲಿ ನೀವಿಂಥ ಮಾತು ಕೇಳುದು ಸರಿಯೋ?
ಯಾಕೆ ಮತ್ತೆ ಯಾರಲ್ಲಿ ಕೇಳುದು ಅದನ್ನ?
ನಾ ಹೆಣ್ಣಲ್ವೇ?
ನಾನು ಅವ ಎಷ್ಟೊತ್ತು ಮಾತಾಡಿದ್ದೇವೆ, ಇಂಥದ್ದು ಒಂದಾರು ಹೇಳಿದ್ದೇವ? ಅವನು ನನ್ನ ನೋಡಿ ಹೇಳಲಿಲ್ಲ, ನಾನು ಅವನು ನೋಡಿ ಹೇಳಲಿಲ್ಲ. ಇದು ಹೆಣ್ಣನ್ನು ನೋಡಿದಾಗಲೇ ಹೇಳುವಂಥದ್ದು.
ಹಾಗಾಡಿದ್ದಲ್ಲ, ನಾನು ಕುಮಾರಿ ಇದ್ದೇನೆ, ಕುಮಾರಿಯಲ್ಲಿ ಮಾತಾಡಬಹುದೇ?
ಕುಮಾರಿ,
ಕನ್ಯೆ ಕುಮಾರಿ.
ನಾನು ಕುಮಾರಿ ಶ್ರೀಮತಿ, ನಿಮಗಿಂತ ಹೆಣ್ಣು ಮತ್ತೊಂದು ಕಡೆ ಸಿಗ್ಲಿಕ್ಕಿಲ್ಲ.
ಕನ್ಯಾಕುಮಾರಿ, ಹೌದಾ?
ನಾನು ಕುಮಾರಿ ಶ್ರೀಮತಿ.
ಕುಮಾರಿ ಶ್ರೀಮತಿಯೇ ನಮ್ಗೆ ಬೇಕು. ನಾನು ಕುಮಾರನಿದ್ದೇನೆ, ಅವಾದ್ರೆ ಹಾಗಲ್ಲ. ಹೇಳಿದಲ್ಲ, ಅವನು ನನ್ನ ಮಾವ, ಹಳಿಯ ಮಾವ, ಹೌದಾ, ವಯಸ್ಸಾದ.
ಹೇಗೆ ಹೇಗೆ ಹಳಿಯವಂತ.
ನಿಮ್ಮ ವಯಸ್ಸನ್ನು
ಮತ್ತೆ ಇಷ್ಟಕ್ಕೂ ಅವನ ವಿಷಯ ಗೊತ್ತುಂಟ ನಿನಗೆ?
ಎಂಥದ್ದು
ಅವನಿಗೆ ಒಂದು ಮನೆ ಉಂಟು, ಅವನಿಗೆ ಒಂದು ಮನೆ ಇಲ್ಲ, ಏನಿಲ್ಲ ಅವನಿಗೆ.
ನಿಮಗೆ
ನನಗೆ ಇಲ್ಲೇ ಕಾಡಿನಲ್ಲೊಂದು ಎಲೆ ಮನೆ ಮಾಡ್ಕೊಂಡಿದ್ದೇನೆ. ಹೌದೌದು.
ಅಲ್ಲ, ಅವರು ಬೇಕು ಅಂತಾದ್ರೆ ಮಾಡಿಕೊಂಡಾರು.
ಅವ್ರು ಕೇಳಿದ್ರೆ ಪ್ರಪಂಚವೇ ತನ್ನ ಮನೆ ಹೇಳ್ತಾ ದೊಡ್ಡ ದೊಡ್ಡ ಮಾತಾಡ್ತಾನೆ. ಹಾಗಂತ ಹೇಳ್ಬಹುದು ಬಿಟ್ಟರೆ ಎಲ್ಲರ ಮೇಲೆ ಹೋಗಿ ಉಳ್ಕೊಳ್ಳಿಕ್ಕಾಗ್ತದ?
ಸ್ವಾಮಿ, ನಾನು ಅದನ್ನೆಲ್ಲ ಯೋಚಿಸುತ್ತಾ ಇರುವುದು. ನಾನು ಯಾಕೆ ಕುಮಾರಿ ಎಂದೆ? ಹೆಣ್ಣಾದವಳು ಬಾಲ್ಯದ ಅವಸ್ಥೆಯಲ್ಲಿ ತಂದೆಯ ಅಧೀನ, ವೃದ್ಧೆಯಾದಾಗ ಮಕ್ಕಳ ಅಧೀನ, ಮದುವೆಯಾದ ಬಳಿಕ ಗಂಡನ ಅಧೀನ.
ಹೌದು, ಹೌದು,
ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಎನ್ನುವ ಮಾತಿದೆಯಲ್ಲ. ಹಾಗಾದ್ರೆ ನಾನು ಬಾಲ್ಯದ ಅವಸ್ಥೆಯಲ್ಲಿ ಅಂದ್ರೆ ಮದುವೆಯಾಗದೇ ಇರುವಂತಹ ತರುಣಿಯಾದ ನಾನು ತಂದೆಯ ಅಧೀನದಲ್ಲಿರುವವಳು ಅಂತಿರುವಾಗ ಈ ವಿವಾಹ ಸಂಬಂಧವಾದ ಮಾತುಕತೆಯನ್ನು ಆಡಬೇಕಾದ ಯಾರ ಜೊತೆಯಲ್ಲಿ?
ಸರಿ, ತಂದೆ ಜೊತೆಯಲ್ಲಿ.
ಅಷ್ಟು ಗೊತ್ತಿದ್ದೂ ತಪ್ಪುತ್ತೀರಾ?
ಅಲ್ಲ, ನೀ ಹೇಳಿದ ಸರಿ ಉಂಟು,
ಗುರು ಹಿರಿಯರಿದ್ದು ವಿವಾಹ ನಿಶ್ಚಯಿಸಿರುತ್ತೇವೆ.
ಆದ್ರೆ ಹೇಳುವಲ್ಲಿ ಸ್ವಲ್ಪ ಇನ್ನೂ ಸರಿ ಹೇಳ್ಬಹುದಿತ್ತೇನೋ ಅಂತ. ನೀನು ತಪ್ಪಲಿಲ್ಲ, ಹೇಳಿದ್ದು ಸರಿಯೇ ಹೇಳಿದೆಯಲ್ಲ, ಹೆಣ್ಣು ಬಾಲ್ಯದಲ್ಲಿ, ಆಮೇಲೆ ಪರ್ವತರಾಜನ ಅಧೀನ ಅಂತ ಹೇಳ್ಬಹುದಲ್ಲ?
ತಪ್ಪಿತೆ? ಹೇಳಿಕೊಡಿ ಗುರುಗಳೇ, ಹೇಳಿಕೊಡಿ ಗುರುಗಳೇ. ತಂದೆಯ ಅಧೀನ, ಗಂಡನ ಅಧೀನ ಹೇಗಾಗುತ್ತದೆ? ನೀವು ತಪ್ಪುತ್ತೀರಾ?
ಆಗುದಿಲ್ಲ ಅಲ್ಲ? ಓ ಇಲ್ಲ,
ಮದುವೆ ಮಾಡಿ ಕೊಟ್ಟ ಬಳಿಕ ಆಗಬಹುದು.
ಆಗ್ಬೋದು.
ಹಾಗಾದ್ರೆ ಈ ಮಾತ್ರ ನನ್ನ ಹಿರಿಯರಲ್ಲಲ್ವ ನೀವು ಕೇಳಬೇಕಾದದ್ದು?
ಅವ್ರ ಹತ್ರ ಕೇಳುವ, ಈಗ ನಿನಗೆ ಮನಸ್ಸಿದ್ರೆ ಕೇಳ್ಬೋದು. ನೀನು ಹ
ಅಲ್ಲಲ್ಲ, ನನ್ನ ಮನಸ್ಸು ನನಗೆ ಸ್ವಾತಂತ್ರ್ಯವೇ ಇಲ್ಲ.
ಹ
ಹೆಣ್ಣಾದವಳು ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎನ್ನುವ ಹಾಗೆ ಹೇಳಿಕೊಳ್ಳುವ ಹಾಗೇ ಇಲ್ಲ.
ಹ ಹಾಗಿದ್ರೆ ನಾವು
ಹೇಳಿಕೊಂಡರೆ ಏನಾಗುತ್ತದೆ?
ಮನಸ್ಸಾ ನಿಮ್ಮನ್ನು ಪತಿ ಎನ್ನುವ ಹಾಗೆ ಒಪ್ಪಿದ ಹಾಗಾಗುತ್ತದೆ.
ಹಾ ಹಾ
ತ್ರಿಕರಣಪೂರ್ವಕ ಕಾಯ ವಾಚ ಮನಸ್ಸ.
ಹಾ.
ಹಾಗಾದ್ರೆ ಮನಸ್ಸು ನಾನು ಮಾತಿನಲ್ಲಿ ಹೇಳಿದೆ ಅಂತ ಆದ್ಮೇಲೆ ಮತ್ತೆ ಅನ್ಯರನ್ನು ಮದುವೆ ಆಗುವಾಗಿಲ್ವಲ್ಲ.
ಹಾ. ಹೌದು. ಹಾಗಾಗಿ ನಾವು ಬೇಕಾದ್ರೆ ಅಪ್ಪನ ಹತ್ರ ಕೇಳಬೇಕು.
ಹೌದೌದು, ಅಪ್ಪನ ಅಧೀನದಲ್ಲಿ.
ಅಪ್ಪನ ಅಧೀನ. ಹಾ ಹಾ ಹಾ.
ತಂದೆಯವರಲ್ಲಿ ನೀವು ಕೇಳುವುದು ಒಳ್ಳೆಯದು.
ತಂದೆಯವರಲ್ಲಿ ನಾ ಕೇಳಿದ್ರೆ ನೀನು ಅಂತೂ ಒಪ್ತೀಯಲ್ಲ, ಅಪ್ಪ ಹೇಳಿದ್ಮೇಲೆ ತೊಂದರೆ ಇಲ್ಲಲ್ಲ.
ಅಪ್ಪ ನಿಮ್ಮನ್ನಲ್ಲ, ಯಾರನ್ನು ಮದುವೆ ಆಗು ಅಂತ ಹೇಳಿದ್ರು ನಾನು ಮದುವೆ ಆಗುತ್ತೆ.
ಹಾ. ಸುಳ್ಳಲ್ಲ ಅಪ್ಪ ಅಂಬರೀಷ್ ಅವನು ಈ ವಿಳಾಸ ಎಲ್ಲ ಕೇಳಿದ್ದಾನ?
ಅಂಬರೀಷ. ಯಾರು?
ನಾರದ ಹಾಗಿದ್ರೆ ಹೋಗ್ದೇನೋ ಅಲ್ಲಿಗೆ.
ಮೊದಲೇ ಕೇಳಿದ್ದ. ನೀವೆಂತದಕ್ಕೆ ಅಷ್ಟು ಗಡಿಬಿಡಿ ಹೊಡೆದಿದ್ದಕ್ಕೆ?
ಅವನು ಮೊದಲು ಹೋಗಿ ಅವ್ನು ಕೇಳ್ಬಿಟ್ರೆ.
ಅಲ್ಲ, ಮೊದಲು ಕೇಳಲಿ ಕಡೆಗೆ ಕೇಳಲಿ, ಅಪ್ಪನಿಗೆ ತೀರ್ಮಾನ ಆದವರಿಗೆ ಕೊಡುವುದಲ್ವಾ?
ಅದೌದು.
ಅಪ್ಪ ಹಾಗೆಲ್ಲ ಸಿಕ್ಕುದಿಲ್ಲ ಅವರು.
ಹೌದಾ?
ಇಲ್ಲ ಇಲ್ಲ, ಹಾಗೆಲ್ಲ ಸಿಕ್ಕುದಿಲ್ಲ. ಆದೀತು, ಕೇಳಿ ಆಗುದ.
ಆಯ್ತು ಆಯ್ತು.